ಅಪ್ಪ ಅಪ್ಪ, ಏನು ಮನೆಯೊಳಗೆ ಯಾರೂ ಇಲ್ಲ, ನಿಶ್ಶಬ್ದವಾಗೈತೆ.
ಮಲೇಶಿ.
ಅದಕ್ಕೆ
ಸ್ನೇಹ ಇಲ್ಲಿ?
ಇಲ್ಲ ಇಲ್ಲ, ಅಷ್ಟು ಕೆಲಸ ಇತ್ತು ಬಂದೆ. ತಿರ್ಗಾ ವಾಪಸ್ ಹೋಗ್ಬೇಕು, ಹೋಗ್ಬಿಟ್ಟು ಕರ್ಕೊಂಬರ್ತೀನಿ.
ಹೌದಾ? ನೀನು ಒಬ್ಬನೇ ಬಂದಿದ್ದು ನೋಡಿ ಅಷ್ಟು ಗಾಬರಿ ಆಯ್ತಪ್ಪ ನಂಕ. ಏನು ಜಗಳಾಗ್ಲೇನೋ ಈ ಬರ್ದಿರಾಗ್ಬಿಟ್ಟಾಳು ಅಂತ.
ಇಲ್ಲ ಅದಕ್ಕೆ, ಇಲ್ಲ ಇಲ್ಲ, ಬರ್ತಾಳೆ.
ಮಲ್ಲೇಶಿ.
ಅಪ್ಪ.
ಅವಳಿಗಿಲ್ಲ?
ಅವಳೆ ಅಲ್ಲೇ ಅವಳೆ, ಕರ್ಕೊಂಬರ್ಬೇಕು.
ಅದಕ್ಕೆ ಜೊತೆಗೆ ಕರ್ಕೊಂಬರ್ಬೇಕು ತಾನೆ? ತಿರ್ಗಾ ಹೋಗು, ಯಾವಾಗ ಕರ್ಕೊಂಬರ್ತೀಯ?
ಇಲ್ಲ, ಇವಾಗ ಹೋಗ್ಬೇಕು ನಾನು.
ಅದೇನು ಹಂಗೆ ಬಂದು ಹಂಗೆ ಓದ್ತೀನಿ ಅಂತ ಇದೆಯಾ? ಏನು ಸಮಾಚಾರ?
ಏನೂ ಇಲ್ಲಪ್ಪ, ನಿನ್ನ ಹತ್ರ ಏನೋ ಕೇಳಬೇಕು, ಅದಕ್ಕೆ ಬಂದೆ.
ನನ್ನ ಹತ್ರ ನಾ ಏನೋ ಕೇಳಪ್ಪ.
ಆ ಬ್ಯಾಗು ಸ್ನೇಹ ಎತ್ಕೊಂಬಂದಿದ್ಲಲ್ಲ, ಒಡವೆ ದುಡ್ಡು, ಆ ಬ್ಯಾಗ್ ಕೊಡಪ್ಪ.
ಏನಕ್ಕ?
ನಿಂಗೆ ಕೊಡು ನೀನು. ನಮ್ಮ ಅತ್ತೆ ಏನು ಹಂಗೆ ಗೊಳೋ ಅಂತ ಅಳ್ತಾವಳೆ ಸುಮ್ಮನೆ. ಆ ಅಮ್ಮನ ದುಡ್ಡಿಕೊಂಡು ನೀನು ಏನು ಮಾಡ್ತೀಯ? ನಮ್ಮ ಹತ್ರ ದುಡ್ಡಿಲ್ಲ, ಕೊಡು ನೀನು. ಆ ಅಮ್ಮನ ಬ್ಯಾಗ್ ಅಮ್ಮನ ಕೊಟ್ಬಿಡೋಣ. ಅಯ್ಯ, ನಂಗೆ ಬೇಜಾರಪ್ಪ, ಹೋದಾಗೆಲ್ಲ ಬ್ಯಾಗೋ ಬ್ಯಾಗೋ ಅಂತ ಬಡ್ಕೊತಾ ಇರ್ತಾಳೆ, ನಂಗೆ ತಲೆ ಕೆಟ್ಟೋಗ್ಬಿಟ್ಟದೆ.
ಏ ಹೋಗ, ನಾನು ಕೊಡಲ್ಲ, ಇರ್ಲಿ ಬಿಡು, ಏನಕ್ಕನ ಆತದೆ.
ಇವಾಗ ನೀನು ಕೊಡ್ತೀಯ ಕೊಡಲ್ಲ?
ಅಲ್ಲಿ ಹಿಂಗಂದ್ರೆ ಹೆಂಗೋ, ವರದಕ್ಷಿಣೆ ಹಂಗೆ ಕೊಟ್ಟವ್ರೆ ಅಂತ ಅನ್ಕೊಂಡ್ ಬಿಡ.
ಅದೆಲ್ಲ ಕತೆ ಬೇಡ, ನೀನು ಕೊಡ್ತೀಯ ಕೊಡಲ್ಲ ಅಷ್ಟು ಹೇಳು.
ಕೊಡಲ್ಲ ಅಂತಂದ್ರೆ ಏನು ಮಾಡ್ತೀಯಾ?
ಕೊಡಲ್ಲ ಅಂತಂದ್ರೆ ಆ ಅಮ್ಮನ್ಗೆ ಅಷ್ಟು ದುಡ್ಡು ಸಂಪಾದನೆ ಮಾಡ್ಕೊಡೋರ್ಗೂ ಅವ್ರ ಮನೆಗೆ ಕೂಲಿ ಕೆಲಸ ಮಾಡ್ತೀನಿ.
ಏಯ್, ಏನ ನಿಂಗೆ ಅಂತದ್ದು ಅವ್ರ ಮನೆ ಕೂಲಿ ಕೆಲಸ ಮಾಡೋಂಥ ಕರ್ಮ? ಹಾಂ.
ಮತ್ತೆ ಕೊಡು ಬ್ಯಾಗ್. ನನಗೆ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟು ತಲೆ ಕೆಟ್ಟೋಗ್ಬಿಟ್ಟದ ನನ್ಗೆ. ಏನು ಆ ಅಮ್ಮನ ಓವರ್ ಆಕ್ಟಿಂಗ್ ಮಾಡ್ತಾಳೆ, 100 ರೂಪಾಯಿನ ಆಕ್ಟಿಂಗ್ ಮಾಡಂದ್ರೆ 1000 ರೂಪಾಯಿನ ಆಕ್ಟಿಂಗ್ ಮಾಡ್ತಾಳೆ. ಸೊ ಆ ಅಮ್ಮನ ಅಳೋದು ಸುರಿಯೋದೇ ನಮ್ಗೆ ಅರ್ಥ ತಟ್ಟಿಸದೆ. ಬಿಸಾಕನತ್ತ ಅವ್ರ ಮಗದ ಮೇಲೆ ಅವ್ರ ದುಡ್ಡು, ನಮ್ಮ ಹತ್ರ ದುಡ್ಡಿಲ್ಲ.
ಏನಕ್ಕ ನಾಳೆ ಬೆಳಗ್ಗೆ ನಿಮ್ಗೆ ಆಗ್ತದೆ, ಆ ಹುಡುಗಿಗೂ ನಿಂಗೂ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದಿದ್ವಾ.
ಇಲ್ಲ, ನೀನು ಕೊಡಪ್ಪ ನೀನು. ಅದ್ಯಾರಪ್ಪ ಹಳೆ ಮನೆಗಿಂದ ಅಳೋ ಶಬ್ದ ಬರ್ತದೆ?
ಯಾರಿಲ್ಲ ಬಿಡು, ಇಂಥ ಬ್ಯಾಗ್ ಕೊಡ್ತೀನಿ ಬಾ.
ಬ್ಯಾಗ್ ಇರ್ಲಿ, ನಾನು ಈಸ್ಕೊಂಡು ಹೋಗ್ತೀನಿ. ಯಾರು ಹೇಳ್ತಾ ಇರೋದು?
ನೀನು ಕೇಳು ಕೂಡ್ದು, ನಾನು ಹೇಳು ಕೂಡ್ದು, ಸುಮ್ಮನೆ ಇರಬೇಕು.
ಇದೇನಪ್ಪ ವಿಚಿತ್ರ? ಹಾಂ.
ಇಂಥ ಬ್ಯಾಗ್ ಕೊಡ್ತೀನಿ ಬಾ, ಎತ್ಕೊಂಡು ಹೋಗಿ ಬಾ ನೀನು.
ಇಲ್ಲ ಇರಪ್ಪ, ಏನೋ ನೋಡೇ ಬಿಡೋಣ.
ನಿನ್ಗೆ ಯಾಕೋ, ನೀನು ಹೋಗುವ, ನಿನ್ನ ಪಾಡಕ್ಕೆ ನೀನು.
ಅಯ್ಯೋ, ಈ ಚೌಡಮ್ಮನು ಕಳ್ತನ ಮಾಡ್ಕೊಂಡು ಹೊಲ್ಟೋಗೋಳೆ ಅಂತ ಹೇಳಿದ್ರೆ ಇವಾಗ ನೋಡಿದ್ರೆ ಇಲ್ಲ ಅವಳು ಯಮುನ.
ಕಳ್ತನ ಮಾಡ್ಕೊಂಡು ಹೋಗಕ್ಕಾಗ್ತದಾ? ಹಾಂ, ಇಲ್ಲಿಂದ ಹೋಗಕ್ಕನ ಆತೈತಾ? ನಿಮ್ಮ ಅಕ್ಕನ ಹಿಡ್ಕೊಂಬಂದ್ಲು, ಹಿಡ್ಕೊಂಬಂದು ನಂಗೆ ಒಪ್ಸಿದ್ಲು, ನೀನು ಏನು ಮಾಡ್ತೀಯೋ ಮಾಡಪ್ಪ ಅಂತ. ನಾನು ಇಲ್ಲಿ ಕಟ್ಟಾಕಿದ್ದೀನಿ. 2 ದಿವಸ ಆಗೈತೆ ಊಟ ನೀರು ಬಿಟ್ಟು. ಬಿಟ್ಟೇನೋ ನಾನೇ ಕೊಟ್ಟಿಲ್ಲ. ಸಾಯ್ಬೇಕು ಅವಳು ಇಲ್ಲೇ, ಇಲ್ಲೇ ಸಾಯ್ಬೇಕು, ಇದೇ ಜಾಗದಾಗೆ ನಾನು ಊಟಾಕ್ಬೇಕು.
ಮಲೇಶಣ್ಣ, ನನ್ನ ತಪ್ಪಾಗೋಯ್ತಣ್ಣ, ನನ್ನನ್ನು ಬಿಡ್ಸೋಣ. ನನ್ನ ಮಗಳಿಗೋಸ್ಕರನಾದರೂ ಬದುಕ್ತೀನಣ್ಣ ಇನ್ಮೇಲೆ. ಇನ್ನಿಂಥ ತಪ್ಪು ಮಾಡಲ್ಲಣ್ಣ, ನನ್ನ ಜನ್ಮದಾಗಿಂತ ತಪ್ಪು ಮಾಡಲ್ಲ. ನನ್ನ ಮಗಳ ಮಕ್ಕ ನೋಡಿ ಆದರೂ ನನ್ನನ್ನು ಬಿಟ್ಟಣ, ನನ್ನ ಮಗಳ ಅನಾಥಾಶ್ರಮಕ್ಕೆ ಸೇರಿಸ್ಬೇಟಣ.
ಅಲ್ಲಮ್ಮ ಸುಬ್ರ, ಏನೋ ಒಂದು ನಂಬಿಕೆ ಮೇಲೆ ನಿನ್ನ ಮದುವೆ ಮಾಡ್ಕೊಂಬಂದು ನೀನಿಂಥ ಕೆಲಸ ಮಾಡಿದ್ದು ಸರಿನಾ ಹೇಳು? ಮಾಡ್ಬೋದಾ ನೀನಿಂಥ ಕೆಲಸ?
ಅಣ್ಣ, ಏನೋ ಕೆಟ್ಟ ಬುದ್ಧಿ ಕಲ್ತು ಬುದ್ಧಿ. ನನ್ನ ಮಗಳಿಗೋಸ್ಕರನಾದರೂ ನನ್ನನ್ನು ಬಿಟ್ಬಿಟ್ಟಣ ಅಣ್ಣ. ನನ್ನ ಮಗಳನ್ನ ಅನಾಥಾಶ್ರಮಕ್ಕೆ ಸೇರಿಸ್ಬೇಡಣ.
ಇಲ್ಲ, ಸೇರಿಸಿಲ್ಲ. ನಮ್ಗೂ ಮಗುನ ಸೇರ್ಸಕ್ಕ ಮನ್ಸು ಬರಿಲ್ಲ. ಅಲ್ಲೇ ನಮ್ಮ ಅಣ್ಣವನಲ್ಲ, ನಮ್ಮ ಸ್ನೇಹ ಅವ್ರ ಭಾವನ ಅವ್ರ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ. ನಾನು ಸೇರಿಸಿಲ್ಲ. ನೀನು ಮಾಡಿರೋದು ತಪ್ಪಮ್ಮ, ಹಂಗೆಲ್ಲ ಮಾಡ್ಕೊಡ್ದು ತಪ್ಪಲ್ಲ ನೀನು ಮಾಡಿದ್ದು.
ತಪ್ಪೇ ಅಣ್ಣ, ಇದೊಂದೇ ಒಂದ್ಸತಿ ಅವಕಾಶ ಕೊಟ್ಬಿಟ್ಟಣ. ನಾನು ಇನ್ನೊಂದ್ಸತಿ ಅಂತ ತಪ್ಪು ಮಾಡಲ್ಲಣ್ಣ. ಒಂದು ಅವಕಾಶ ಕೊಟ್ಟಣ.
ಸರಿ, ಇನ್ನು ಮೇಲೆ ಆದರೂ ಮಾನ ಮರ್ಯಾದೆಗೆ ಬದುಕ್ಬೇಕು ನೀನು, ಆಯಿತಾ? ಆ ಮಗು ಮಗ ನೋಡ್ಕೊಂಡು ನಿನ್ನನ್ನು ಬಿಡ್ತಾ ಇರೋದು. ಮಗುವೇ ನಾನು ಇಲ್ಲ ಅಂದಿದ್ರೆ ನಮ್ಮ ಅಪ್ಪನೇ ಹೇಳ್ದಂಗೆ ಇಲ್ಲೇ ಗೊತ್ತಾಗ್ತಾ ಇದ್ರೆ ನಿನ್ನ. ನಮ್ಮ ಹತ್ರನೇ ಆಟಗಳಾಡ್ತೀಯ ನೀನು? ಹಾಂ, ನಾವೆಂಥವ್ರಂತ ಗೊತ್ತು ತಾನೇ ನಿಂಕ? ಇನ್ನೊಂದ್ಸತಿ ಏನೋ ನಿಂತ ಕೆಲಸ ಮಾಡಿದ್ದೆ ಅಂದರೆ ನೋಡ್ಕೊ. ಹೋಗೋ, ಆ ಮಗುನ ಕರ್ಕೊಂಡು ಎಲ್ಲ ಬದುಕೋಗೋ.
ಅಣ್ಣ, ನನ್ನ ಮಗು ನಂಗೆ ಕೊಟ್ಬಿಟ್ಟಣ.
ಅಪ್ಪ, ಏನೋ ಒಂದೇ ಒಂದು ಅವಕಾಶ ಅವಕಾಶ ಅಂತವಳೆ, ಬಿಟ್ಬಿಡಪ್ಪ, ಎಲ್ಲ ನೋಡ್ಕೊಂಡೆ.
ನೋಡ ಮಲ್ಲೇಶಿ, ನಿನಗೆ ಕರುಣೆ ದಯ ಜಾಸ್ತಿ ಬರ್ತದೆ ಈ ನಡುವೆ. ನೀನು ಹಿಂಗೆಲ್ಲ ಮಾಡಂಗಿದ್ರೆ ನಿಮ್ಮ ಅತ್ತೆ ಮನೆಗೆ ನೀನು ಕಳಿಸೋದೇ ಇಲ್ಲ. ಏನ ನಿಂದು, ಏನು ನಿಂದು ಗಾಂಚಲಿ ಹೇಳು? ಆ ಬ್ಯಾಗು ದುಡ್ಡು ಒಡವೆ ನನ್ನ ಹತ್ರ ಇರಲಿ ಅಂತ ನಾನು ಇಕ್ಕೊಂಡ್ರೆ ಅದನ್ನು ಬೇಕು ಅಂತ ಗಲಾಟೆ ಮಾಡ್ತೆ. ಇನ್ನು ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ ಅಂದ್ಬಿಟ್ಟು ಕೊಡೋಕೆ ಬಂದರೆ ಇವಾಗ ಈ ಅಮ್ಮನ ಬಿಡು ಅಂತ ಹೇಳ್ತಾ ಇದೆಯಲ್ಲ ನೀನು. ಹಾಂ, ಏನ ಸಮಾಚಾರ ನಿಂದು? ಮುಂಚಿನಂಗಿಲ್ಲ ನಿನ್ಲೆ ಎಂಡ್ರನ್ ಕಟ್ಕೊಂಡ್ಮೇಲೆ.
ಅಪ್ಪ, ನಾವು ಎಂತೆಂಥ ತಪ್ಪುಗಳು ಮಾಡಿದ್ದೀರಿ ನಿನಗೆ ಗೊತ್ತಿದ್ದಂಗೆ. ಇವಾಗ ನಾವು ಹಂಗೆ ಇದ್ದೀರಾ? ಹಾಂ, ಆಯಮ್ಮಕ್ಕೂ ಒಂದು ಅವಕಾಶ ಕೊಟ್ಟು ನೋಡೋಣ. ಅದೇನೋ ಗಲ್ಕಾಗೋಕೆ ಮುಂಚೆ ಅವು ಲಾಯರ್ಗಳು ಏನೋ ಪೊಲೀಸರು ಕೇಳ್ತಾರಂತೆ, ನಿಮ್ಮ ಕೊನೆ ಆಸೆ ಏನು ಅಂತ. ಅವರೇ ಕೇಳೋವಾಗ ಇನ್ನು ನಾವ್ಯಾಕಪ್ಪ? ಆಯಮ್ಮನ ಕತೆ ಬೇಕಾಗಿಲ್ಲ ನಮ್ಗೆ. ಆ ಎಳೆ ಮಗು ಪಾಪ, ಏನು ಅರಿಯದ ಹಸಿಕಂದನು, ಅದಕ್ಕೆ ಯಾಕಪ್ಪ ಶಿಕ್ಷೆ ಕೊಡಬೇಕು ಆ ದೊಡ್ಡವ್ರು ಮಾಡೋ ತಪ್ಪುಗ? ಹಾಂ,
ಆಗಲ್ಲ ಮಲ್ಲೇಶಿ, ನಾನು ಬಿಡಲ್ಲ. ನಾವೇ ದೊಡ್ಡ ಕಳ್ಳರು ಅಂತಂದರೆ ನಮ್ಮನೆ ಕಳ್ತನ ಮಾಡ್ತಾಳಲ್ಲ, ಇವಳಿಗೆ ಎಷ್ಟು ಧೈರ್ಯ ಇರಬೇಕು, ಎಷ್ಟು ಧೈರ್ಯ ಇರಬೇಕಾ? ಬಿಡಲ್ಲ ನಾನು ಇವಳನ್ನ, ಇವಳು ಇಲ್ಲೇ ಸಾಯ್ಬೇಕು.
ನೀನು ಹಂಗೆ ಮಾತಾಡಬೇಡಪ್ಪ, ತಪ್ಪು. ಆ ಎಳೆ ಮಗು ಮಕ ನೋಡ್ಕೊ.
ತಾತ, ನಾನು ಇಲ್ಲೇ ಇರ್ತೀನಿ ತಾತ, ನಿಮ್ಮ ಮನೆಗೆ ಕೆಲಸ ಮಾಡ್ಕೊಂಡು. ನನ್ನ ಮಗಳು ನನ್ನ ಜೊತೆಗಿರೋಕೆ ಬಿಟ್ಬಿಡು ತಾತ. ಬೇರೆಯವ್ರು ಎಷ್ಟು ದಿನ ನೋಡ್ಕೊಂತಾರೆ ತಾತ? ನನ್ನ ಮಗಳು ನನಗೆ ಒಪ್ಸ್ಬಿಡು ತಾತ. ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಮ ಮನೆಗೆ ಕೆಲಸ ಮಾಡ್ಕೊಂಡಿರ್ತೀನಿ ಅಂತ.
ಅಪ್ಪ, ಆ ಗಂಗಮ್ಮ ತಾಯಿನೇ 3 ಸತಿ ಅವಕಾಶ ಕೊಡ್ತಾಳಂತೆ. ಇನ್ನು ನಾವು ನರ್ಮನ್ಸ್ರು ಯಾವ ಲೆಕ್ಕನಪ್ಪ? ಬಿಟ್ಬಿಡಪ್ಪ, ಎಲ್ಲನ ಬದುಕಂಡ್ಲೆ. ನನ್ನ ಮೇಲೆ ನಿಂಗೆ ಪ್ರೀತಿ ಅದೇ ತಾನೇ? ಹಾಂ, ನನ್ನ ಮಾತಿ ಒಂದೇ ಒಂದು ಮಾತು ಕೇಳ್ಬಿಡಪ್ಪ, ಬಿಟ್ಬಿಡಪ್ಪ, ಹೋಗಿ ಬದುಕಂಡ್ಲೆ.
ಹಿಂಗಂದ್ರೆ ಹೆಂಗ ಮಲ್ಲೇಶಿ? ಹಾಂ,
ಅಪ್ಪ, ಅದು ಎಳೆ ಮಗು ಪಾಪ, ಏನು ಅರಿಯತ್ ಕಂದನ್ಗೆ ಯಾಕಪ್ಪ ಶಿಕ್ಷೆ? ಹಾಂ ನೋಡಮ್ಮ, ನಮ್ಮನೆಗೆ ಕೆಲಸ ಮಾಡ್ಕೊಂಡಿರು ಆಯಿತಾ? ನನ್ನ ಮಗುನ ಕರ್ಕೊಂಬರ್ತೀನಿ ಇವಾಗ ಬರೋ ಹೊತ್ನಾಗ.
ಸರಿ ಅಣ್ಣ, ಆಯ್ತಣ್ಣ, ನಿಮ್ಮ ಮನೆಗೆ ಕೆಲಸ ಮಾಡ್ಕೊಂಡಿರ್ತೀನಣ್ಣ. ನೀವೇನು ಕೆಲಸ ಹೇಳಿದ್ರೆ ಆ ಕೆಲಸ ಮಾಡ್ತೀನಣ್ಣ.
ಬಿಡ ಬಿಡ ಬಿಡ, ಇವತ್ತು ಈ ಕೆಲಸ ಮಾಡಿದ್ಲು, ನಾಳೆ ನಾವು ಮಲ್ಕೊಂಡಿದ್ದಾಗ ಬಂದು ಕತ್ಕೊ ಇರೋಕ್ಕಲ್ಲ ಅನ್ನೋದಕ್ಕೆ ಏನೋ ಗ್ಯಾರಂಟಿ? ಹಾಂ, ಹ್ಞೂ, ನಾವು ಮಲ್ಕೊಂಡಿದ್ದಾಗ ನಮ್ಮ ಮೇಲೆ ದ್ವೇಷಕ್ಕೆ ಕತ್ಕೊಯ್ಯಕ್ಕಲ್ಲ ಅನ್ನೋದು ಏನು ಗ್ಯಾರಂಟಿ?
ಹೌದಪ್ಪ.
ಹಾಂ, ಬೇಡ ಬೇಡ. ಆ ಹುಡುಗಿ ಅವಳೆಲ್ಲ ನೀನು ಹೆಂಡ್ತಿ ಅವ್ರೂರಾಗ ಬಿಟ್ಬಿಡೋಗು, ಎಲ್ಲನ ಜೀವನ ಮಾಡ್ಕೊಂಡು ಬಿತ್ತಿರ್ಕೊಂಡ್ಲಿ. ಅಲ್ಲೇ ಏನು ಕಳ್ತನ ಮಾಡಿದ್ರೆ ಇಟ್ಕೊಂಡು ಅಲ್ಲೇ ಜಾಡಿಸ್ತಾರೆ, ಜಾಡಿಸ್ಕೊಂಡ್ಲಿ, ನಮ್ಗೇನಾಗಬೇಕು? ಇವಾಗ ಹೆಂಗೂ ನೀನು ಓದ್ತೀಯಲ್ಲ, ಕರ್ಕೊಂಡೋಗು. ಆ ಮಗುನ ಅಲ್ಲೇ ಅದಲ್ಲ, ಅಲ್ಲೇ ಬಿಟ್ಬಿಡು, ಎಲ್ಲನ ಬದುಕೊಂಡ್ಲಿ. ಏಯ್, ನಿಂಗೆ ಪ್ರಾಣ ಭಿಕ್ಷೆ ಆಗ್ತಾಯಿದ್ದೀನಿ, ಅದು ನನ್ನ ಮಗನ ಮಖ ನೋಡ್ಕೊಂಡು, ಆಯಿತಾ?
ಪ್ರಾಣ ಪ್ರಾಣ ಭಿಕ್ಷೆ ಆಗ್ತಾಯಿದ್ದೀನಿ. ಎಲ್ಲನ ಹೋಗಿ ಬದುಕೋಗು.
ಅಣ್ಣ ಮಲ್ಲೇಶಣ್ಣ, ನಿನ್ನ ಉಪಕಾರ ನಾನು ಮರೆಯಲ್ಲಣ್ಣ. ಎಲ್ಲ ಇವಾಗ ಸತ್ತೋತೀನಿ, ನನ್ನ ಮಗಳು ಅನಾಥಲಾತಳು ಅಂತ ದಿಗ್ಲೆತ್ಕೊಂಡ್ಬಿಟ್ಟಿತ್ತಣ್ಣ.
ಅಲ್ಲಮ್ಮ, ನಮ್ಮ ಸುಬ್ರಾಯಿ ಎಷ್ಟೋ ನಂಬಿಕೆಯಿಂದ ನಿನ್ನನ್ನು ಮದುವೆ ಮಾಡ್ಕೊಂಬಂದ. ನೀನು ಮಾಡಿದ ಕೆಲಸ ಸರಿನಾ? ಹಾಂ, ಸರಿನೇನಮ್ಮ?
ಏನೋ ಕೆಟ್ಟ ಬುದ್ಧಿ ಅಣ್ಣ, ಕೆಟ್ಟಗಳಿಗೆ ಮಾಡ್ಬಿಟ್ಟಣ. ಏನು ಮಾಡೋದಣ್ಣ, ಬರ್ತಾನನ್ನೋದು ದೊಡ್ಡದಲ್ಲ. ಬಡತನದಾಗ ಹೇಗೆ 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 ಸಾಕಾಗಿ ಲಾಟ್ಗೆ ಕೆಲಸ ಮಾಡ್ಬಿಟ್ಟಣ ನನ್ನ ಮಗಳಿಗೋಸ್ಕರ.
ಎಲ್ಕೋತೀರಿ ಇವಾಗ? ಎಲ್ಲಿರ್ತೀರಿ?
ಸ್ನೇಹ ಅವ್ರ ಊರಾಗೆ ಇರ್ತೀರಣ್ಣ, ಅಲ್ಲೇ ಕೂಲಿನಾಲಿ ಮಾಡ್ಕೊಂಡು ಜೀವನ ಮಾಡ್ತೀರಿ. ನಮ್ಗೇನು ಕೂಲಿನಾಲಿ ಮಾಡೋದೇನು ವಸ್ತೇನಲ್ಲ.
ಎಲ್ಲನ ಹೋಗು, ಎಲ್ಲನ ಹಾಳು ಬಿಟ್ಕೊಂಡು ಹೋಗು. ನನ್ನ ಮಗನ ನಿಂಗೆ ಪ್ರಾಣ ಭಿಕ್ಷೆ ಹಾಕೋನೆ, ಬದುಕೋಗು.
ಅಣ್ಣ, ನಿನ್ನ ಜೊತೆಗೆ ನನ್ನ ಕರ್ಕೊಂಡು ಹೋಗೋಣ ಮಲ್ಲೇಶಣ್ಣ.
ಸರಿ.
ಇಷ್ಟೇ ಎಷ್ಟು ಊಟ ಹಾಕ್ಸೋಣ, 2 ದಿನ ಆಗೈತೆ ಊಟ ತಿಂದು.
ಅತ್ಗೆ.
ಏನು ಮಲ್ಲೇಶಿ?
ಯಮ್ಮಂಗೆ ಸ್ವಲ್ಪ ಊಟ ಇಕ್ಕು, ಹೋಗಿ ಊಟ ಮಾಡೋಗು. ಅಪ್ಪ, ನಾನು ಕಂಡ್ರೆ ನಿಂಕ ಇವನ್ನ ಕೊಚ್ಚಾಕ್ಬೇಕು ಅಂತ ಅನಿಸ್ತದಲ್ಲಪ್ಪ.
ಹಾಗೇನಿಲ್ಲಪ್ಪ, ನಾನು ನನ್ನ ಮಕ್ಕಳು ಮೂವರ್ಕಿಂತನೂ ಹೆಚ್ಚಾಗಿ ನಿನ್ನ ಮೇಲೆ ನಾನು ಪ್ರಾಣ ಇಟ್ಕೊಂಡಿದ್ದೀನೋ. ಹ್ಞೂ, ನೀನಂದರೆ ನಂಗೆ ಬಲೆ ಇಷ್ಟನೋ. ಏನು ಮಾಡೋದು, ಸಮಯ ಸಂದರ್ಭ ಏನೋ ಕೆಟ್ಟಗಳಿಗೆ ಏನೋ ಕೆಟ್ಟದಾಗೋಯ್ತು. ಹೋಗೋದು ಹೋಯ್ತು, ಇರೋದನ್ನು ನಾ ಪ್ರೀತಿಯಿಂದ ಉಳಿಸ್ಕೊಳ್ಳೋಣ ಅನ್ನೋ ಆಸೆ. ಹ್ಞೂ, ಮಾಡಬಾರ್ದು ತಪ್ಪೆಲ್ಲ ಮಾಡಿಬಿಟ್ನಪ್ಪ. ಅದಕ್ಕೆ ನಿನ್ನ ಮುಖಾಂತರ ನಿನ್ನ ಸೇವೆ ಮಾಡಿ ನಾನು ಮಾಡಿರೋ ಪಾಪನ ಕಳ್ಕೊಳ್ಳೋಣ ಅಂತಪ್ಪ ಮಲ್ಲೇಶಿ, ಅಷ್ಟೇ.
ಯಾಕಪ್ಪ ಅಳ್ತಾ ಇದೀಯ ನೀನು? ಏ, ನೀನು ಅಳ್ಕೊಡ್ತು, ನೀನು ಚೆನ್ನಾಗಿರ್ಬೇಕು. ಏ, ನೀನು ಹತ್ರ ನಂಗೆ ಇಡ್ಸಲ್ಲಪ್ಪ. ನೀನು ಯಾವಾಗಲೂ ಗದರ್ತಾ ಇರಬೇಕು, ಬೈತಾ ಇರಬೇಕು.
ಏನೂ ಇಲ್ಲಪ್ಪ, ಯಾರೋ ಜ್ಞಾಪಕ ಬಂದ್ಬಿಟ್ರು, ಅದಕ್ಕೆ ಕಣ್ಣಾಗ ನೀರು ಬಂದ್ಬಿಟ್ವಾ.
ಯಾರಪ್ಪ ನಂಗೆ ಹೇಳುವ?
ಟೈಮ್ ಬರಲಿನಪ್ಪ, ಎಲ್ಲ ಹೇಳ್ತೀನಿ.
ನೀನು ಅಳ್ಬೇಡ, ಸುಮ್ಮನೆ ಇರಪ್ಪ. ನೀನು ಹುಲಿ ಹುಲಿ ಹೆಬ್ಬುಲಿ ಇದ್ದಂಗಿರ್ಬೇಕು ನೀನು. ನೀನು ಹತ್ರ ಆತದೇನಪ್ಪ? ಹಾಂ, ನೀನು ಹತ್ರ ಆತದಾ? ಅಯ್ಯೋ, ಒಳ್ಳೆ ಹುಚ್ಚರು ನೀನು.
ನಮ್ಮ ಅಪ್ಪನಿಗೆ ಯಾವಾಗಲೂ ಇವನ ಮೇಲೆ ಪ್ರೀತಿ ಜಾಸ್ತಿ. ಅವನಂಗೆ ನಾವು ಅಲ್ಲ. ಅವನು ಏನು ಹೇಳಿದ್ರು ಹ್ಞೂ ಹ್ಞೂ ಅಂತ ಊಗುತ್ತಾನೆ ಇರ್ತಾನೆ. ನಾವೇನು ಅಪ್ಪನ ಮಕ್ಕಳಲ್ಲ. ಹಾಂ.
ಬಾರ ಭದ್ರ.
ಏ ಭದ್ರಣ್ಣ.
ಏನಪ್ಪ, ಹೋಗಿ ಎಂತಿ ಮನೆಗೆ ತಿಕಾಣಿ ಹಾಕ್ಬಿಟ್ಟಿದ್ಯಾ?
ಯಾ, ಹಂಗೇನಿಲ್ಲ, ಹಿಂಗೆ ಕೆಲ್ಸಕ್ಕಿದ್ವ. ಆಮೇಲೆ ಅತ್ತ ಇತ್ತ ಓಡಾಡ್ಕೊಂಡಿದ್ದು ಹೋಗ್ಬಿಟ್ರಿ.
ಹ್ಞೂ, ಡಾಕ್ಟ್ರ್ ಅವನಲ್ಲಪ್ಪ ನಿಮ್ಮ ಅಣ್ಣ, ನಾವೆಲ್ಲ ಏನಕ್ಕೆ ಬೇಕು? ಹ್ಞೂ.
ಹಂಗೇನಿಲ್ಲ ನಾವು, ಹಂಗ್ಯಾಕೆ ಅನ್ಕೊಂತೀಯ ನೀನು?
ಅಪ್ಪನ್ಗೂ ನಿನ್ನ ಮಾತಂದ್ರೆ ವೇದವಾಕ್ಯ. ನಿನ್ನೂ ಬಿಟ್ಕೊಡಲ್ಲ, ನಿನ್ನ ಮಾತು ಬಿಟ್ಕೊಡಲ್ಲ. ನೀನು ಏನು ಹೇಳಿದ್ರು ಅಪ್ಪನು ಹ್ಞೂ ಅಂತ ತಲೆ ಗುಂಕಾಕ್ತಾನೆ.
ಅದ್ಯಾಕ ಹಂಗಂತೀಯಾ?
ಹ್ಞೂ, ಅವ್ನು ಹೇಳಿದ್ಯಲ್ಲ ನಿಂಗೆ ವೇದವಾಕ್ಯ, ಅವನೇನು ಹೇಳಿದ್ರು ಹ್ಞೂ ಹ್ಞೂ ಅಂತಾನೆ ಇರ್ತೀಯಲ್ಲ.
ಹಂಗೇನಿಲ್ಲಪ್ಪ.
ಅಪ್ಪ ನಡಿ, ಬ್ಯಾಗ್ ಕೊಟ್ಬಿಟ್ಟು ಆ ಸ್ನೇಹನ ಕರ್ಕೊಂಬರ್ತೀನಿ, ಟೈಮ್ ಆಗ್ತದೆ.
ಹ್ಞೂ ಬಾಪ, ಆಯಮ್ಮನು ಕರ್ಕೊಂಡು ಹೋಗು.
ಹ್ಞೂ ಸರಪ್ಪ.
ತಂದೆ ತಾಯಿ ಇಲ್ಲದೆ ಈ ಬಿಕಾರಿ ನನ್ನ ಮಗನ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾನೆ ನೋಡು. ಹಾಂ, ಬ್ಯಾಗ್ ಕೊಡಲ್ಲ ಕೊಡಲ್ಲ ಅಂತ ಇಟ್ಕೊಂಬಿಟ್ಟು ಇವಾಗ ಅವ್ನು ಕೇಳ್ತಿದ್ದ ತಕ್ಷಣ ಕೊಡ್ತಾನೆ ನೋಡು ನಮ್ಮ ಅಪ್ಪನು. ಓಹ್, ನಮ್ಮ ಮಾತಂದ್ರೆ ಲೆಕ್ಕಕ್ಕೆ ಇಲ್ಲ. ಏನೋ ನಾವು ಮಾತಾಡಿದ್ರೆ ಜಾಸ್ತಿ ಎಲ್ಲ ಅವಂದೇ ಅವಂದೇ ಅಂತಾನೆ. ಹ್ಞೂ, ನಾವು ಸಂಪಾದನೆ ಮಾಡಿದ್ದೆಲ್ಲ ಅವನಿಗೆ ಕೊಟ್ಬಿಡಿ, ಎಲ್ಕನ ಹೋಗ್ಬಿಡೋಣ ನಾವು. ಅವನಿಗೆ ಸಿಕ್ಕೋ ಗೌರವ ನಮ್ಗೆ ಸಿಕ್ಕಲ್ಲ ನೋಡು. ಮುಂದುವರಿಯುವುದು.